Lichi, say hi. Hi. Hi ಮಾಡು ಲಿಚಿ.
ಟಾಟಾ ಮಾಡು ಬಂಗಾರಿ. ಹೋಯ್, ಹಾಯ್ ಮಾಡು ಎಲ್ಲರಿಗೂ.
Hi.
Hi.
Hello.
Hello.
Welcome. Welcome to my mom's channel. ಹೇಳು. Hi ಎಲ್ಲೋ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ.
ವಾಯ್ಸ ಗೊತ್ತಲ್ಲ.
ಎಷ್ಟೊಂದು ದಿವಸ ಆದಮೇಲೆ ವ್ಲಾಗ್ ಮಾಡಿದ್ರೆ ಹಿಂಗೆ ಆಗೋದು. ರೆಗ್ಯುಲರಾಗಿ ಮಾಡೋದಲ್ಲ, ರೆಗ್ಯುಲರಾಗಿ ಮಾಡ್ತಾಯಿದ್ರೆ ವಾಯ್ಸ್ ಬರುತ್ತೆ. ಎಲ್ಲಿ ಬರ್ತೈತೆ ಮಳೆ?
ಮಳೆ ಬರ್ತೈತಾ?
ಮಳೆ ಬರ್ತಿದೆ ಅಂತೆ ನನ್ನ ಮಗಳಿಗೆ.
ಎಲ್ಲಿ ಬರ್ತೈತೆ?
ಸೊ ಇವತ್ತು ನಾವು ಶೃಂಗೇರಿಗೆ ಹೋಗ್ತಾ ಇದೀವಿ. ಅಂದರೆ ಫಸ್ಟು ಯಾವುದು?
ಹಳೆ
Bellur, ಹಳೇಬೀಡು, ಆಮೇಲೆ ಯಾವುದು? ಕಟೀಲುನಾ? ಹಾಂ, ಕಳಸ, ಕಳಸ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಶೃಂಗೇರಿ ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಅವಳಿಗೋಸ್ಕರನೇ ಈ ಟ್ರಿಪ್ಪು ಪ್ಲ್ಯಾನ್ ಮಾಡಿರೋದು. ಎಷ್ಟು ದಿವಸದಿಂದ ಅಂದ್ಕೊಂಡಿರೋದು ಗೊತ್ತಾ ಹೋಗ್ಬೇಕು ಅಂತ? ಒಂದು ವರ್ಷದಿಂದ ಹೋಗ್ಬೇಕು ಅಂತ ಅಂದ್ಕೊಂಡಿರೋದು. ಒಂದು ವರ್ಷದಿಂದ ಹೋಗ್ಬೇಕು ಅಂದ್ಕೊಂಡು ಇವತ್ತು ಅದು ಏನು ಲಾಸ್ಟ್ ವೀಕ್ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿ ಮತ್ತೆ ಪೋಸ್ಟ್ಪೋನ್ ಮಾಡಿ ಈ ವೀಕಿಗೆ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಏನಮ್ಮ? ಏನು ಬೇಬಿ? ಸೊ ನಾವು ಮೂರು ಜನ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ನೆಕ್ಸ್ಟು ಹೋಗ್ಬಿಟ್ಟು ನಮ್ಮಮ್ಮ ಮತ್ತು ನನ್ನ ತಂಗಿ ಬರ್ತಾರೆ. ಸೊ ಅವರಿಬ್ಬರನ್ನು ಪಿಕ್ ಮಾಡಿಕೊಂಡು, ಸೊ ಅವ್ರನ್ನೂ ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಲ್ವಮ್ಮ? ಯಾರನ್ನ ಕರ್ಕೊಂಡು ಹೋಗೋದು ನಾವು ಇವಾಗ? ಚಾಮಿಗೆ ಹೋಗೋದು ಗೊತ್ತು, ಯಾರನ್ನ ಕರ್ಕೊಂಡು ಹೋಗೋದು ಇವಾಗ ಜೊತೆಲಿ?
ಹೇಗೆ?
ಏನು ಯಾಕೆ? ರೂಪಾ ಅಜ್ಜಿನ ಕರ್ಕೊಂಡು ಹೋಗೋದು. ಹ್ಞೂ, ರೂಪಾ ಅಜ್ಜಿನೇ, ರೂಪಾ ಅಜ್ಜಿ.
ಮಾಮ.
ಹ್ಞೂ.
ಸ್ವಾಮಿ.
ಹಾಂ.
ಕೂತುದೆ ಬರತ್ತಾ?
ಹ್ಞೂ, ಕೂರ್ಚಂಡ್ರೆ ಬರುತ್ತೆ, ಇನ್ನೇನು ನಿಂತ್ಕೊಂಡು ಬರುತ್ತಾ? ಹಾಂ.
ಯಾಕೆ?
ಸುಮ್ಕೆ.
ಓಕೆನಾ?
ಹ್ಞೂ, ಸುಮ್ಕೆನೆ. ಎಷ್ಟು ಮಾತಾಡೋದು ಕಲ್ತ್ಕೊಟ್ಟವಳಂದ್ರೆ ನನ್ನ ಮಗಳು. ಹಾಂ? ಎಲ್ಲಿ ಹೋಗೋದು?
ಮಗಡೆ.
ಯಾವ ಕಡೆ? ಈಗ ನಾವು ನಮ್ಮಮ್ಮ ಮತ್ತು ನನ್ನ ತಂಗಿನ ಕೂಡ ಪಿಕ್ ಮಾಡಿಕೊಂಡು ಅವ್ರನ್ನೂ ನಮ್ಮ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳು ಅವ್ರ ಅಜ್ಜಿ ಜೊತೆ ಹೋಗಿ ಕುತ್ಕೊಂಡು ಸೆಟ್ಲ್ ಆಗಿಬಿಟ್ಲು ಆ್ಯಂಡ್ ನಂಗೆ ಸ್ವಲ್ಪ ಆರಾಮ್ ಸಿಕ್ತು. ಸೊ ನಾವು ಅಂದ್ಕೊಂಡಿದ್ದ ಟೈಮ್ಗೆ ಬಿಡಲಿಲ್ಲ, ಸ್ವಲ್ಪ ಲೇಟ್ ಆಯಿತು, ಬಟ್ it's okay. ಅಂದ್ಕೊಂಡಿದ್ದ ಟೈಮ್ಗಿಂತ ಸ್ವಲ್ಪ ಜಾಸ್ತಿನೇ ಕವರ್ ಮಾಡಿದ್ವಿ ನಾವು.
ಯಾಕೆ?
ಏಕೆ?
ಏನು ಬಂಗಾರಿ? ಜಂಪ್ ಮಾಡ್ದ? ಇನ್ನೆಲ್ಲೂ ಜಾಗ ಸಿಕ್ಕಿಲ್ಲ ಜಂಪ್ ಮಾಡಕ್ಕೆ.
ಎಲ್ಲಿ ಐತೆ ಜಾಗ? ಎಲ್ಲೈತೆ? ಇವಾಗ ನಾವು ಕೂಡ ಹಳೇಬೀಡು ಬಂದು ರೀಚ್ ಆದ್ವಿ. ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ 4 ಅವರ್ಸ್ ಜರ್ನಿ. ಆ 4 ಅವರ್ಸ್ ಜರ್ನಿ ಅಂತೂ ಅಂದರೆ ಏನು ತುಂಬ ಬಿಸಿಲು ಏನಿರಲಿಲ್ಲ, ಆರಾಮಾಗಿತ್ತು. ವೆದರ್ ಅಂತೂ ತುಂಬ ಕೂಲಾಗಿತ್ತು. ನಮಗೆ 2 days, almost 4 days plan ಮಾಡಿದ್ವಿ ನಾವು ಟ್ರಿಪ್ನ. ಆಲ್ಮೋಸ್ಟ್ 4 ಡೇಸಲ್ಲಿ 2 ಡೇಸ್ ಸ್ವಲ್ಪ ಬಿಸಿಲಿತ್ತು, ಇನ್ನು 2 ಡೇಸ್ ಅಂತೂ ನಿಜವಾಗ್ಲೂ ತುಂಬ ಕೂಲಾಗಿತ್ತು. ಸೊ ನಮ್ಗೆ ಅಷ್ಟೊಂದು ಟಯರ್ಡ್ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಇಲ್ಲಿ ಹಳೇಬೀಡಿಗೆ ಬಂದ್ವಿ. ಬಂದಾದಮೇಲೆ ಎಲ್ಲನೂ ನೋಡಿಕೊಂಡು, ಆ್ಯಂಡ್ ಇಲ್ಲಿ ಹೊಯ್ಸಳೇಶ್ವರ ದೇವಸ್ಥಾನ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ, ತುಂಬ ಕೂಲಾಗಿತ್ತು ಒಂಥರ. ಏನು ಅಲ್ಲಿಗೆ ಹೋದರೆ ಆ ವೈಬೇ ಒಂಥರ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಅಲ್ಲೇ ವಿಡಿಯೋಗ್ರಫಿ, ಫೋಟೋಗ್ರಫಿ ಏನೂ ಇಲ್ಲ ಅಂತ ಹೇಳ್ತಾರೆ, ಬಟ್ ಸುಮ್ಮನೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ.
ಲಿಚ್ಚಿ, ಏನು ಬಂಗಾರ ಇದೆಲ್ಲ? ಹ್ಮ್.
ಇವಾಗ ಹಳೇಬೀಡು ನೋಡಿಕೊಂಡು ನೆಕ್ಸ್ಟ್ Bellur ಗೆ ಹೊರಟ್ವಿ. ಆಲ್ಮೋಸ್ಟ್ ಟೈಮ್ ಕೂಡ ಆಗಿಬಿಟ್ಟಿತ್ತು, 1 ಗಂಟೆ ಮೇಲೆ ಆಗಿಬಿಟ್ಟಿತ್ತು. ಊಟ ಎಲ್ಲ ಮಾಡಿಕೊಂಡು ನಾವು ಹಳೇಬೀಡಿಗೆ ಬಂದ್ವಿ. ಮನೆಯಿಂದನೇ ಸ್ವಲ್ಪ ಊಟ ಎಲ್ಲ ತೊಗೊಂಡು ಹೋಗಿದ್ವಿ. ಅದಾದಮೇಲೆ ಊಟ ಮಾಡಿಕೊಂಡು Bellur ಗೆ ಬಂದ್ವಿ. ಆ್ಯಂಡ್ Bellurಲ್ಲಿ ಚನ್ನಕೇಶ್ವರ ಸ್ವಾಮಿ ಇರೋದು. ಇಲ್ಲಿ ನಾವು ನಿಜವಾಗ್ಲೂ ದೇವರಂತೂ ತುಂಬ ಚೆನ್ನಾಗಿತ್ತು. ಹೆಂಗಿತ್ತು ಅಂದರೆ ದೇವರು ಎದ್ದು ಬಂದಂಗಿರುತ್ತೆ ಅಂತ ಹೇಳ್ತಾರಲ್ವ, ಸೊ ಅದೇ ರೀತಿ ಇತ್ತು. ಆ್ಯಂಡ್ ನಿಜವಾಗ್ಲೂ ಆ್ಯಂಡ್ ಅಲ್ಲಿ ಏನಪ್ಪ ಅಂದರೆ ಒಂದೊಂದು ಕೆತ್ತನೆ ಕೂಡ ಒಂದೊಂದು ಸ್ಟೋರಿ ಹೇಳುತ್ತೆ ಅಂತ ಹೇಳ್ತಾರೆ. ಬಟ್ ಯಾರಾದರೂ ಒಬ್ಬರು ಕರೆಕ್ಟ್ ಗೈಡ್ ಇದ್ದು ನಿಮಗೆ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡೋರಿದ್ದರೆ ನಿಜವಾಗ್ಲೂ ಅಲ್ಲಿ ಏನು ತುಂಬ ಆ ಸ್ಟೋರಿ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಮಗೆ ಯಾರೂ ಆ ಥರ ಗೈಡು ಅದೆಲ್ಲ ಏನೂ ತೊಗೊಳ್ಲಿಲ್ಲ, ನಾವು ಸುಮ್ಮನೆ ಜಸ್ಟ್ ನೋಡ್ಕೊಂಡು ಹೋಗೋದಲ್ವ ಅಂತ ಸುಮ್ಮನಾದ್ವಿ. ನೋಡಿಕೊಂಡು ನನ್ನ ಮಗಳು ಒಂದು ಸ್ವಲ್ಪ ಅದು ಇದು ಆಟ ಆಡಿಕೊಂಡು ಅವಳ ಫೋಟೋಸ್ಗಳು ತೊಗೊಂಡು, ಆ್ಯಂಡ್ ಅವಳನ್ನ ಹಿಡಿಯೋದು ದೇವರೇ ತುಂಬಾ ಕಷ್ಟ.
ನೋಡಲ್ಲಿ ಎಷ್ಟು ಆಮೆ ಇದೆ ನೋಡಲ್ಲಿ, ಕೌಂಟ್ ಮಾಡು.
ಆಮೆ 1, 2, 3, 4, 5, 6.
Bellur ನ ಕೂಡ ನೋಡಿಕೊಂಡು ನೆಕ್ಸ್ಟ್ ಕಳಶ ಹೊರಟ್ವಿ. ಕಳಶ ಹೊರಡೋಕ್ಕೆ ಒಂದು 2.5 ಅವರ್ಸ್ ಏನೋ ಜರ್ನಿ ತೋರಿಸ್ತಾಯಿತ್ತು. ಆದರೆ ನಾವು ರೀಚ್ ಆಗೋಷ್ಟರಲ್ಲಿ ಫುಲ್ ಮಳೆ ಸ್ಟಾರ್ಟ್ ಆಯಿತು. ಹೆಂಗಂದರೆ ಜೋರಾಗೆ ಸ್ಟಾರ್ಟ್ ಆಯಿತು. ಆ್ಯಂಡ್ ನಾವಲ್ಲಿ ರೀಚ್ ಆಗ್ತಿದ್ದೀವಿ ಅನ್ನೋಂಗೆ ಸ್ವಲ್ಪ ಕಮ್ಮಿ ಆಯಿತು. ಸೊ ರೀಚ್ ಆದ್ವಿ, ಅಲ್ಲೇ ಮಳೆ ಶುರು ಆಗಿತ್ತು. ನನ್ನ ಮಗಳಿಗೆ ಒಂದು ಜಾಕೆಟ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಅಷ್ಟರಲ್ಲಿ ನನ್ನ ಮೊಬೈಲಲ್ಲಿ ಚಾರ್ಜ್ ಕೂಡ ಖಾಲಿ ಆಯಿತು. ನಮ್ಮಮ್ಮ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೀನಿ.
ಅಲ್ಲಿ ನೋಡು ವಿಡಿಯೋ, ಅಲ್ಲಿ ವಿಡಿಯೋ ಚೀಸ್ ನೋಡು. ಮಳೆ ಬರ್ತಾ ಇದೆ ಅಂತ ಹೇಳು.
ಎಕ್ಸ್ಪೆಕ್ಟ್ ಮಾಡಿ.
ಹಾಂ, ಏನು ಮಳೆನಾ?
ಮಳೆ ಬರುತ್ತೆ ಅಂತ.
ಮಳೆನ ಎಕ್ಸ್ಪೆಕ್ಟ್ ಮಾಡಿಲ್ಲ, ಇದು ಅನ್ಎಕ್ಸ್ಪೆಕ್ಟೆಡ್ ಮಳೆ ಇದು.
ಆ್ಯಂಡ್ ವಿಡಿಯೋ ಕ್ಲಾರಿಟಿನ ಪ್ಲೀಸ್ ಇಗ್ನೋರ್ ಮಾಡಿ, ಯಾಕಂದರೆ ನನ್ನ ಮೊಬೈಲಲ್ಲಿ ಚಾರ್ಜ್ ಖಾಲಿ ಆಗಿತ್ತು. ನನ್ನ ಹಸ್ಬೆಂಡ್ ಮೊಬೈಲಲ್ಲಿ 15% ಏನೋ ಚಾರ್ಜ್ ಇತ್ತು. ಬಟ್ ನಮಗೆ ಮ್ಯಾಪ್ಗೆ ಹಾಕ್ಕೊಳ್ಳೋಕ್ಕೆಲ್ಲ ಚಾರ್ಜ್ ಬೇಕಿತ್ತು. ಸೊ ಅದಕ್ಕೆ ನಾನು ವೀಡಿಯೋಸ್ ಏನು ಮಾಡ್ಕೊಂಡಲೇ ಇಲ್ಲ. ಸುಮ್ಮನೆ ಸಿಂಪಲಾಗಿ ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡೆ. ಪ್ಲೀಸ್ ಇಗ್ನೋರ್ ಮಾಡ್ಕೊಳ್ಳಿ. ಇಲ್ಲಿ ಕಲಸೇಶ್ವರ ದೇವಸ್ಥಾನ ದರ್ಶನ ಕೂಡ ಮಾಡಿಕೊಂಡು ನಾವು ಹೊರಟಿದ್ದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಆ್ಯಂಡ್ ಈ ಕಳಶದಿಂದ ಆಲ್ಮೋಸ್ಟ್ 2 ಅವರ್ಸ್ ಜರ್ನಿ ಇತ್ತು. ಸೊ ಕಳಶದಿಂದ ಬಂದಾದಮೇಲೆ ಎರಡು ಟೀ, ಕಾಫಿ ಮತ್ತು ಮಗುಗೆ ಹಾಲು ಎಲ್ಲ ಕುಡಿಸ್ಕೊಂಡು ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ನಿಜವಾಗ್ಲೂ ವ್ಯೂ ಅಲ್ಟಿಮೇಟಾಗಿತ್ತು. ಬಟ್ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸುಮ್ಮನೆ ಜಸ್ಟ್ ಹಾಗೆ ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಇದಾದಮೇಲೆ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೇ ಊಟ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಶೃಂಗೇರಿಗೆ ಹೊರಟ್ವಿ. ಸೊ ಇವಾಗ ನಾವು ಕೂಡ ರೀಚ್ ಆದ್ವಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಇಲ್ಲೂ ಅಷ್ಟೇ ನಮಗೆ ಜನ ಇರಲಿಲ್ಲ, ತುಂಬ ಆರಾಮಾಗಿತ್ತು, ತುಂಬ ಪೀಸ್ಫುಲ್ಲಾಗಿತ್ತು. ಆರಾಮಾಗೆ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದನೆಲ್ಲ ತಿಂದ್ಕೊಂಡು ಅದಾದಮೇಲೆ ನಾವು ನೆಕ್ಸ್ಟು ಶೃಂಗೇರಿಗೆ ಹೊರಟ್ವಿ. ಆ್ಯಂಡ್ ನೋಡಿದ್ರಲ್ಲ, ಇದಾಗಿತ್ತು ಈ ವಿಡಿಯೋ. ಆ್ಯಂಡ್ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಂದರೆ ನೆಕ್ಸ್ಟು ನನ್ನ ಮಗಳದ್ದು ಅಕ್ಷರಾಭ್ಯಾಸ ಎಲ್ಲ ಹೇಗಾಯಿತು ಅನ್ನೋದನ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. Until then, take care, bye.